பத்திரேன் சூத்த கிரம வைச்சிருந்த கூட ಪ್ರಿಯಾಂಕಾ ಖರ್ಗೆ ಅವರು ಆರ್ ಎಸ್ ಎಸ್ ನ ಪ್ರತಿನಿತ್ಯದ ಶಾಖೆಗಳಿರಬಹುದು ಅವರೆಲ್ಲ ಚಟುವಟಿಕೆಗಳಿರಬಹುದು ಅದನ್ನ ಸರ್ಕಾರಿ ಶಾಲೆಗಳ ಆವರಣ ಇರಬಹುದು ಅನುದಾನಿತ ಶಾಲೆಗಳ ಆವರಣ ಇರಬಹುದು ಸರ್ಕಾರಿ ಜಾಗಗಳಿರಬಹುದು ಸರ್ಕಾರದ ಸ್ವಾಯತ್ತದಲ್ಲಿರುವಂತಹ ಯಾವುದೇ ಸ್ಥಳಗಳಲ್ಲಿ ಇರ್ಬೋದು ಎಲ್ಲೂ ಕೂಡ ಅವಕಾಶವನ್ನ ಕೊಡಬಾರದು ಅದಕ್ಕೆ ನಿಷೇಧವನ್ನು ಹೇರಬೇಕು ಅಂತ ಪತ್ರವನ್ನು ಬರೆದಿದ್ದಾರೆ ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಸಹಜವಾಗಿ ಪೂರಕವಾಗಿ ಸ್ಪಂದಿಸಿ ಕ್ರಮ ಜರುಗಿಸಿ ಅಂತ ಹೇಳಿದರು ನನ್ನೇನು ಟ್ವಿಟರ್ ನಲ್ಲಿ ಬಹಳ ಸೀರಿಯಸ್ ಆಫ್ ಟ್ವೀಟ್ ಗಳನ್ನ ಮಾಡಿ ಆರ್ ಎಸ್ ಎಸ್ ಎರಡ್ ಸಾವಿರದ ಎರಡಕ್ಕಿಂತ ಮೊದ್ಲು ತನ್ನ ಮುಖ್ಯ ಕಚೇರಿಯ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿತ್ತ ಅಂತನೂ ಕೂಡ ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾನೆ ಇದಾರೆ ಅವರಲ್ಲಿ ಗಳು ಒಂದ್ ಹಿಂದೆ ಒಂದ್ ಬರ್ತಾನೆ ಇದಾವೆ ಈ ಮೂರ್ ಮೂರು ತಿಂಗಳಿಗೆ ಒಂದ್ಸರಿ ಆರ್ ಎಸ್ ಎಸ್ ನ ಬಯ್ಯುವಂತದ್ದು ಈ ಪ್ರಿಯಾಂಕಾ ಖರ್ಗೆ ಅವರಿಗೆ ತಮ್ಮ ಅಸ್ತಿತ್ವವನ್ನ ಸಾಬೀತುಪಡಿಸಿಕೊಳ್ಳುವಂತಹ ಒಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ಆದ್ರೆ ಪ್ರಿಯಾಂಕಾ ಖರ್ಗೆ ಅವರ ಈ ಒಂದು ಹುಚ್ಚು ಈ ಗೀಳು ಈ ಚಾಳಿ ಇದೆಯಲ್ಲ ಇದಕ್ಕೆ ಖಂಡಿತ ಯಾವುದೇ ಮದ್ದಿಲ್ಲ ಏನು ಯಾರು ಚಿಕಿತ್ಸಾ ಕೊಡಕ ಆಗಲ್ಲ ಇದು ಅನ್ಸ್ಬಿಟ್ಟಿದೆ ನನಗಂತೂ ಯಾಕಂದ್ರೆ ಆ ವ್ಯಕ್ತಿಯ ಎಲ್ಲಾ ಟ್ವೀಟ್ ಗಳಿರ್ಬೋದು ಆತನ ಹೇಳಿಕೆ ಇರಬಹುದು ಪ್ರತಿಯೊಂದಕ್ಕೂ ಕೂಡ ಕೌಂಟರ್ ಕೊಟ್ಟು ಕೊಟ್ಟು ನಮಗೂ ಸುಸ್ತಾಗಿ ಹೋಗ್ಬಿಟ್ಟಿದೆ ಯಾಕೆಂತಂದ್ರೆ ಆ ವ್ಯಕ್ತಿಗೆ ಒಂದರ ಎಂ ಎಂ ಐ ಮೇಲೆ ಮಳೆ ಹುಯ್ದಂಗಿದೆ ಅದನ್ನ ಹೀರ್ಕಳಲ್ಲ ನೋಡಿ ಹಾಗಾಗಿ ಏನೇ ಬುದ್ಧಿ ಹೇಳಿದ್ರು ಕೂಡ ಪಿ ಯು ಸಿ ಫೇಲ್ ಆಗಿ ಯಾವ್ದೋ ಅನಿಮೇಶನ್ ಅಲ್ಲಿ ಯಾವ್ದೋ ಸರ್ಟಿಫಿಕೇಟ್ ಇಟ್ಕೊಂಡಿರುವಂತ ವ್ಯಕ್ತಿಗೆ ಎಲ್ಲ ಅರ್ಥ ಆಗುತ್ತೆ ಆತನಿಗೆ ಏನಾಗಿದೆ ಅಂತಂದ್ರೆ ಇತ್ತೀಚೆಗೆ ಅನಾಲಿಟಿಕ್ಸ್ ಇಂಡಿಯಾ ಮ್ಯಾಗಝಿನ್ ಅಂತ ಹೇಳ್ಬಿಟ್ಟು ಯಾವ್ದೋ ಹೆಸರು ಕೇಳದ್ ಒಂದು ಮ್ಯಾಗ್ಸಿನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಹಂಡ್ರೆಡ್ ಮೋಸ್ಟ್ ಇನ್ಫ್ಲೂಯೆನ್ಶಿಯಲ್ ಪರ್ಸನ್ ಅಲ್ಲಿ ಟಾಪ್ ಟೆನ್ ಅಲ್ಲಿ ಪ್ರಿಯಾಂಕಾ ಖರ್ಗೆ ಟಾಪ್ ನೈನ್ ಬಂದ್ಬಿಟ್ಟಿದ್ದಾರೆ ಅಂತೇಳಿ ಯಾವ್ದೋ ಅಡ್ವರ್ಟೈಸ್ಮೆಂಟ್ ಇಸ್ಕೊಂಡ್ಬಿಟ್ಟು ಇವರಿಗೆ ಒಂಬತ್ತನೇ ಪ್ಲೇಸ್ ಕೊಟ್ಬಿಟ್ಟಿದೆ ಅದಾದ ನಂತರ ಇವ್ರಿಗೆ ಹುಚ್ಚ ಇನ್ನೂ ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ ಇನ್ನು ತಡೆಯಕ್ಕೆ ಆಗಲ್ಲ ಅಂತ ಅನ್ಸ್ಬಿಟ್ಟಿದೆ ಯಾಕೆಂತಂದ್ರೆ ಈ ಪ್ರಚಾರದ ಗೀಳು ಬಂದಾಗ ನಾನು ಮಾತಾಡಿದ್ದನ್ನೆಲ್ಲ ಮಂತ್ರಿಯನ್ನ ಕಾರಣ ಪ್ರಕಟ ಮಾಡ್ತಾ ಇದ್ದಾರೆ ಅದರಲ್ಲಿ ಸತ್ವ ಇರಬೇಕು ಅಂತಿಲ್ಲ ಅದರಲ್ಲಿ ಹುರುಳು ಇರಬೇಕು ಅಂತಿಲ್ಲ ಮೀಡಿಯಾದವ್ರು ಯಾರು ಹಿಂಗೆ ಮಾತಾಡಿದ್ರು ಕೂಡ ಪ್ರಕಟವನ್ನ ಮಾಡ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ದಲೆ ತಾನೇನೋ ಮಾತಾಡ್ತಿದ್ರಿ ಮೋಸ್ಟ್ ಇನ್ಫ್ಲೂಯೆನ್ಸಿಯಲ್ ಪರ್ಸನ್ ಆಗಿದ್ದೀನಿ ಅಂತ ಅವ್ರು ಭಾವಿಸ್ಬಿಟ್ಟಿದ್ದಾರೆ ಅದೇ ಪ್ರಿಯಾಂಕಾ ಖರ್ಗೆ ಅವರೇ ನೀವು ಇನ್ಫ್ಲೂಯೆನ್ಸಿಯಲ್ ಪರ್ಸನ್ ಆಗಿಲ್ಲ ನೀವು ಕೂಗುಮಾರಿ ಆಗ್ಬಿಟ್ಟಿದ್ರೆ ಅಷ್ಟೇನೆ ನಾನು ಹಿಂದೆನು ಕೂಡ ನಿಮಗೆ ಹೇಳಿದ್ದೆ ಯಾವ ನೆಹರು ಅವರ ಮರಿಮಗಳ ಹೆಸರನ್ನು ನೀವು ಇಟ್ಕೊಂಡಿದಿರಲ್ಲ ಆ ನೆಹರು ಕೈಲೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಕ್ ಆಗ್ಲಿಲ್ಲ ನೆಹರು ಮಗಳು ಇಂದಿರಾ ಗಾಂಧಿ ಕೈಲಾಗ್ಲಿಲ್ಲ ಇಂದಿರಾ ಗಾಂಧಿ ಮಗ ರಾಜೀವ್ ಗಾಂಧಿ ಕೈಲಾಗ್ಲಿಲ್ಲ ಇನ್ನು ರಾಜೀವ್ ಗಾಂಧಿಯ ಮಗಳ ಹೆಸರನ್ನ ಇಟ್ಕೊಂಡಿರುವಂತ ನಿಮ್ ಕೈಲಾಗತ್ತಾ ಸರ್ ನಿಮ್ ಸಿದ್ದರಾಮಯ್ಯವ್ರ ಕೈಲಿ ಆಗುತ್ತಾ ನಿಮ್ ತಂದೆನೂ ಕೂಡ ಈ ರಾಜ್ಯದಲ್ಲಿ ಗೃಹ ಸಚಿವರಾಗಿದ್ರು ಆ ಸಂದರ್ಭದಲ್ಲಿ ಕೋಲಾರದ ಹತ್ರ ಕಂಬಾಲಪಲ್ಲಿ ಘಟನೆ ನಡೀತು ದಲಿತರನ್ನ ಸುಟ್ಟು ಹಾಕಿದ್ರು ಅದು ಆ ದಲಿತರಿಗೆ ನ್ಯಾಯ ಕೊಡ್ಸಕ್ಕೆ ನಿಮ್ ಅಪ್ಪನ ಕೈಲೂ ಆಗ್ಲಿಲ್ಲ ಇನ್ ನೀವ್ ಏನ್ ಮಾಡ್ತೀರಿ ಕಳೆದ ನಲವತ್ತೈದು ವರ್ಷಗಳಿಂದ ಕಲಬುರಗಿಯನ್ನ ಕೊಚ್ಚೆ ಮಾಡಿರೋರು ನೀವ್ ಅಪ್ಪ ಮಗ ನೀವು ಆ ಒಂದು ಊರನ್ನೇ ಉದ್ಧಾರ ಮಾಡಲಿಕ್ಕೆ ಆಗದಂತ ವ್ಯಕ್ತಿ ಜಗತ್ತಿನ ಎಲ್ಲಾ ವಿಚಾರಗಳ ಬಗ್ಗೆನು ಮಾತಾಡ್ತಿದ್ದಿರಿ ನಿಮಗೆ ಮೀಡಿಯಾದವರು ನಿಮ್ಮನ್ನೊಬ್ಬರು ಕೂಗುಮಾರಿ ಆಗಿ ಅಷ್ಟೇನೆ ನೋಡುತ್ತೆ ಹೊರತು ನಿಮಗೆ ಯಾವುದೇ ನಿಮಗೆ ಮನ್ನಣೆಯನ್ನು ಕೊಡಲ್ಲ ಅವರು ಅವ್ರಿಗೆ ಒಂದು ಸುದ್ದಿ ಬೇಕು ಅದಕ್ಕೋಸ್ಕರ ತಗೊಳ್ತಾ ಇದ್ದಾರೆ ಅಷ್ಟೇನೆ ಪ್ರಿಯಾಂಕಕರಿಗೆ ಖರ್ಗೆ ನೀವು ಇನ್ಫ್ಲೂಯೆನ್ಸಿಯಲ್ ಪರ್ಸನ್ ಅಲ್ಲ ಆದ್ರೆ ನಾನು ನಿಮಗೆ ಹೇಳ್ತೀನಿ ನೀವು ಯಾವಾಗ್ಲೂ ಕೂಡ ಅಂಬೇಡ್ಕರ್ ಸಂವಿಧಾನ ಕಾನೂನು ಸುವ್ಯವಸ್ಥೆ ಎಲ್ಲ ಬಾಬಾ ಸಾಹೇಬ್ರು ಎಲ್ರ ಬಗ್ಗೆ ಮಾತಾಡ್ತಿರಲ್ಲ ಪ್ರಿಯಾಂಕಾ ಖರ್ಗೆ ಮೊನ್ನೆ ಮೈಸೂರಿನಲ್ಲಿ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತ ಒಂಬತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಕಗ್ಗೊಲೆ ನೀವ್ ಯಾರು ಪತ್ರ ಬರ್ದಿರಲ್ಲ ಸಿದ್ದರಾಮಯ್ಯವ್ರ ಮೂಗಿನ ಕೆಳಗಡೆ ನಡಿತಲ್ಲ ಒಂದು ಧ್ವನಿ ಸರ್ ಆ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತಹ ಆ ಬಾಲಕಿ ಕೂಡ ದಲಿತ ಸಮಾಜಕ್ಕೆ ಸೇರಿದವಳಲ್ವಾ ಆಕೆ ಬಗ್ಗೆ ಒಂದ್ ಮಾತಾಡಿದಿರ ಸರ್ ನೀವು ಆಕೆಗೆ ಏನಾದ್ರು ನ್ಯಾಯ ಕೊಡಬೇಕು ಅಂತ ನೀವು ಹೊರಟ್ರ ಇಲ್ಲಿ ಬಂದ್ ಮೈಸೂರಿಗೆ ಬಂದು ಮೀಟಿಂಗ್ ತಗೊಳ್ಳಿ ಅಂತ ಹೇಳಿ ಸಿದ್ದರಾಮಯ್ಯ ಮನವಿ ಮಾಡ್ಕೊಂಡ್ರ ಅಥವಾ ನೀವಾದ್ರೂ ಬಂದ್ರ ಆಕೆ ಒಂದ್ ಸಣ್ಣ ಪರಿಹಾರ ಕೊಡಬೇಕು ಅಂತಲೇ ನಿಮ್ಗೆ ಯಾವತಾರ ಯೋಚನೆ ಆಯ್ತಾ ಅದ್ರ ಬಗ್ಗೆ ಯಾವ ಸರ್ ಮಾತಾಡಿದ್ರ ಆಕೆಯ ಕುಟುಂಬ ಗುಲ್ಬರ್ಗದಲ್ಲಿ ಇರೋರು ಹಬ್ಬ ಹರಿದಿನ ಬಂತು ಅಂದ್ರೆ ಮುಂಬೈಗೆ ಹೋಗ್ತಾರಂತೆ ಡೆಲ್ಲಿಗೆ ಹೋಗ್ತಾರಂತೆ ನಾರ್ತ್ ಇಂಡಿಯಾಗ್ ಹೋಗ್ತಾರಂತೆ ದಸರಾ ಬಂತು ಅಂದ್ರೆ ಮೈಸೂರಿಗೆ ಹೋಗ್ತಾರಂತೆ ನಮ್ ಕೈಲಿ ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳ್ತಾ ಇದ್ರು ಆಕೆಯ ಕುಟುಂಬದವರು ಸರ್ ಒಂದು ದಿನನಾದರೂ ತಿರುಗಿ ನೋಡಿದ್ರ ಸರ್ ಅವರಿಗೆ ನಿಮ್ ಕ್ಷೇತ್ರದಲ್ಲಿ ಇರೋರಿಗೆ ಆಧಾರ್ ಕೋಡ್ಸ ಕೊಡೋದಕ್ಕೂ ನಿಮ್ಮ ಹತ್ರ ಯೋಗ್ಯತೆ ಇಲ್ಲ ನೀವು ಬಂದು ಆರ್ ಎಸ್ ಬಗ್ಗೆ ರಾಷ್ಟ್ರ ಸೇವೆಯ ಬಗ್ಗೆ ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ ಬಾಬಾ ಸಾಹೇಬ್ ಸಂವಿಧಾನ ಇಷ್ಟೆಲ್ಲಾ ಮಾತಾಡುವಂತ ನೀವು ಆ ದಲಿತ ಸಮಾಜಕ್ಕೆ ಸೇರಿದಂತಹ ಬಾಲಕಿಗೆ ನ್ಯಾಯ ಕೊಡೋ ವಿಷಯದಲ್ಲಿ ಒಂದ್ ಸರಿ ಏನಾದ್ರು ಬಾಯ್ ತೆರೆದ್ರ ಸರ್ ನೀವು ಸರ್ ನಿಮ್ಮ ನ್ಯಾಯಕ್ಕೆ ಕೂಕುಮಾರಿ ಕರ್ಗೆ ಪೈಸ್ ಪ್ರಿಯಾಂಕ ಅಂತ ಅಶ್ವಥ್ ನಾರಾಯಣ ಅವ್ರು ಕರೆದ್ರು ಅಂತ ತಿಳ್ಕೊಂಡಿದ್ರಿ ಸುಮ್ನೆ ಯಾರು ಕರೆದಿಲ್ಲ ಸರ್ ಸರ್ ನಿಮ್ ಸರ್ಕಾರ ಬರೋದಕ್ಕಿಂತ ಮೊದಲು ಪಿ ಎಸ್ ಐ ಹಗರಣ ಪಿ ಎಸ್ ಐ ಹಗರಣ ಅಂತ ಬಾಯಿ ಬಡ್ಕೊತ ಇದ್ರಿ ನಮ್ಮ ಹತ್ರ ದಾಖಲೆ ಇದೆ ರೆಕಾರ್ಡಿಂಗ್ಸ್ ಇದೆ ಅಂತಂದ್ರಿ ಇದೇ ನೀವು ಬೆಂಗಳೂರಿನಲ್ಲಿ ಕಲಬುರಗಿ ನಲ್ಲಿ ಮೀಟ್ ನ ಮಾಡಿದ್ರಿ ಸರ್ ನಿಮ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು ಪಿ ಐ ಹಗರಣ ಏನಾಯ್ತು ಸರ್ ಬಿಟ್ಕಾಯಿನ್ ಬಗ್ಗೆ ಆಳ ನೀವು ಓತ ಪ್ರೋಹತವಾಗಿ ಮಾತಾಡ್ತಿದ್ದಂತಹ ವ್ಯಕ್ತಿ ಬಿಟ್ಕಾಯಿನ್ ಹಗರಣ ಆರೂವರೆ ಸಾವಿರ ಕೋಟಿ ನಿಂಗ್ ಹಾಕ್ಬಿಟ್ಟಿದಾರೆ ಅಂತ ಎರಡೂವರೆ ವರ್ಷ ಆಯ್ತು ಬಿಟ್ಕಾಯಿನ್ ಹಗರಣ ಏನಾಯ್ತು ಸರ್ ಫಾರ್ಟಿ ಪರ್ಸೆಂಟ್ ಸರ್ಕಾರ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತಂದ್ರೆ ಎನ್ಕ್ವೈರಿ ಮಾಡ್ಲಿಲ್ವಲ್ಲ ಸರ್ ಆ ಎನ್ಕ್ವೈರಿ ಮಾಡ್ತೀವಿ ಯಾವ್ದೋ ಹಗರಣಗಳು ಬಿಜೆಪಿ ಸರ್ಕಾರ ಸಂದರ್ಭದಲ್ಲಿ ನಡೆದಿರುವಂತ ಹಗರಣಗಳ ಬಗ್ಗೆ ನಾವು ತನಿಖೆ ಮಾಡ್ತೀವಂತ ಸಮಿತಿ ಮಾಡಿ ಅದನ್ನು ಕೂಡ ಇವತ್ತು ಬರ್ಖಾಸ್ತ ಮಾಡಿರಲ್ಲ ಸರ್ ಯಾಕೆ ಪಿ ಸಿಎಂಒ ಪೆಸಿಎಂ ಅಂತಂದ್ರೆ ಅದನ್ನು ಕೂಡ ಪ್ರೂವ್ ಮಾಡಕ್ ನಿಮ್ ಕೈಲಿ ಎರಡೂವರೆ ವರ್ಷ ಆದ್ರೂ ಆಗಿಲ್ಲ ನಿಮ್ಮನ್ ಕೂಗುಮಾರಿ ಪೈಸ್ ಪ್ರಿಯಾಂಕ ಅಂದ್ರೆ ಏನಂತಾರೆ ಸರ್ ನಿಮ್ ಕರೆಯೋದು ಈ ಕಾರಣಕ್ಕೋಸ್ಕರ ಸರ್ ನೀವು ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಐಟಿ ಬಿ ಮಿನಿಸ್ಟರ್ ಜೈವಿಕ ತಂತ್ರಜ್ಞಾನದ ಖಾತೆ ಸಚಿವರು ನೀವು ಕಲ್ಬುರ್ಗಿಯ ಉಸ್ತುವಾರಿ ಸಚಿವರು ಸರ್ ಎಸ್ ಎಲ್ ಸಿ ರಿಸಲ್ಟ್ ಬಂದ್ರೆ ಪರಿಸ್ಥಿತಿ ಹೇಗಾರ ಸರ್ ನೀವು ಪಿ ಯು ಸಿ ಫೈಲ್ ಆಗಿ ಒಂದು ಸರ್ಟಿಫಿಕೇಟ್ ಇಟ್ಕೊಂಡ್ರ ಆನಿಮೇಶನ್ ಅಲ್ಲಿ ನಿಮ್ಮನ್ನ ಐಟಿಬಿಟಿ ಟಿ ಬಿಟಿ ಬದಲು ಯಾವ್ದಾದ್ರು ಆನಿಮೇಶನ್ ಇದೆಯಲ್ಲ ಇದಕ್ಕೆ ನಿಮ್ಮನ್ನ ಮಾಡಬೇಕಿತ್ತು ನಿಮ್ಮನ್ನ ನೀವು ಆ ಕಲ್ಬುರ್ಗಿ ಎಸ್ ಎಸ್ ಎಲ್ ಸಿ ರಿಸಲ್ಟ್ ಅಲ್ಲಿ ಲಾಸ್ಟ್ ಇಂದ ಫಸ್ಟ್ ಇಲ್ಲ ಸೆಕೆಂಡ್ ಪ್ರತಿ ವರ್ಷ ಹಿಂಗಾಗ್ತಾ ನೀವು ಓದಿಲ್ಲ ನಿಮ್ ಕ್ಷೇತ್ರದ ಮಕ್ಕಳು ಓದಲ್ವಲ್ಲ ಸರ್ ನಿಮ್ಮಪ್ಪ ನೀವು ಇಬ್ರನ್ನ ನಲವತ್ತೈದು ವರ್ಷದಿಂದ ಇದ್ದೀರಿ ಸರ್ ಏನ್ ಸರ್ ಮಾಡಿದ್ರಿ ನೀವು ಸಚಿವರಾಗಿ ಇಷ್ಟು ಗುರುತರವಾದಂತ ಎರಡೆರಡು ಖಾತೆಗಳನ್ನ ಇಟ್ಕೊಂಡು ಎಸ್ ಎಸ್ ಎಲ್ ಸಿ ರಿಸಲ್ಟ್ ಬಗ್ಗೆ ಅದನ್ನ ಅದ್ರನ್ನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಒಂದಾರು ಮೀಟಿಂಗ್ ಕರೆದಿದೀರಾ ಸರ್ ಏನಾದ್ರೂ ಅದರಿಂದ ಬದಲಾವಣೆ ಆಗಿದ್ಯಾ ಮತ್ ಏನ್ ಸರ್ ಮಾತಾಡ್ತೀರಿ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮ್ಗೆ ಅರ್ಥ ಆಗುತ್ತೆ ಹೋಲಿ ಅದು ಯಾವ್ದು ಮ್ಯಾಗ್ಝಿನ್ ಅವರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ನೀವು ಅಲ್ಲಿ ಒಂದು ಒಂಬತ್ತನೇ ಪ್ಲೇಸ್ ಬಂದಿದೆ ಮೋಸ್ಟ್ ಇನ್ಫ್ಲುಯೆನ್ಷಿಯಲ್ ಪರ್ಸನ್ ಅಂತೇಳಿ ನಮ್ಮ ಸರ್ ಹೋಗಿ ಬುಕೆ ಕೊಡ್ತಾರೆ ಆ ಬಹಳ ಖುಷಿ ಖುಷಿಯಿಂದ ತೊಳ್ತೀರಿ ನೋಡಿ ಪ್ರಭಾವ ಬೀರೋಕು ಕರ್ಕಶವಾಗಿ ಶಬ್ದ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ ನೀವು ಕರ್ಕಶವಾದಂತಹ ಶಬ್ದವನ್ನ ಧ್ವನಿಯನ್ನ ವ್ಯಕ್ತಿ ಅಷ್ಟು ಬಿಟ್ರೆ ನೀವು ಇನ್ಫ್ಲುಯೆನ್ಷಿಯಲ್ ಪರ್ಸನ್ ಅಲ್ಲ ಸರ್ ಜೊತೆಗೆ ನೀವು ಎಲ್ಲಾ ವಿಷಯ ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಮಾತಾಡ್ತಿದ್ರಿ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ಕರ್ನಾಟಕಕ್ಕೆ ಇವಾಗ ಮೂರುವರೆ ಸಾವಿರ ಕೋಟಿ ಬಂದಿದೆ ಉತ್ತರ ಪ್ರದೇಶಕ್ಕೆ ಹದಿನೆಂಟು ಸಾವಿರ ಕೋಟಿ ಬಂದಿದೆ ಅಂತ ನೀವು ಆ ಒಂದು ಹಳಸೋಗಿರ ಲಾಡು ಅವ್ರಿಬ್ರು ಕೂತ್ಕೊಂಡು ಮಾತಾಡ್ತಾನೆ ಇರ್ತೀರಲ್ಲ ಟ್ಯಾಕ್ಸ್ ಡೆವಲ್ಯೂಷನ್ ನೀವು ನಾವು ಕರ್ನಾಟಕದಿಂದಲೂ ಕೂಡ ಫೈನಾನ್ಸ್ ಏನೋ ಕಮಿಷನ್ ಇದೆ ಅದಕ್ಕೆ ನಮ್ಮ ಕರ್ನಾಟಕ ರೆಪ್ರೆಸೆಂಟೇಟಿವ್ ಇರ್ತಾರೆ ಕರ್ನಾಟಕದಲ್ಲಿ ಮೀಟಿಂಗ್ ಮಾಡ್ತಾರೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ದು ಆ ಮೀಟಿಂಗ್ ಆದಾಗ ಫಂಡ್ ನ ಯಾವ ಆಧಾರದ ಮೇಲೆ ಅಲೋಕೇಟ್ ಮಾಡಬೇಕು ಅಂತ ಹೋದಾಗ ಅದು ಪಾಪುಲೇಷನ್ ಆಧಾರದ ಮೇಲೆ ಬ್ಯಾಕ್ವರ್ಡ್ನೆಸ್ ನ ಆಧಾರದ ಮೇಲೆ ಅಂದ್ರೆ ಹಿಂದುಳಿವಿಕೆ ಜನಸಂಖ್ಯೆ ಆಧಾರದ ಮೇಲೆ ಅಲಾಟ್ ಮಾಡ್ತೀವಿ ಅಂದಾಗ ಅಲ್ಲಿ ಧ್ವನಿ ಎತ್ತಬೇಕು ನೀವು ಉತ್ತರ ಪ್ರದೇಶ ಜನಸಂಖ್ಯೆ ಜಾಸ್ತಿ ಇದೆ ಹಿಂದುಳಿವಿಕೆ ಜಾಸ್ತಿ ಇದೆ ಈಗ ಅಭಿವೃದ್ಧಿ ಹೊಂದ್ ಹಾಗಾಗಿ ಆ ರಾಜ್ಯಗಳಿಗೆ ಜಾಸ್ತಿ ಸಿಗುತ್ತೆ ಇದು ಗೊತ್ತಿದ್ರು ಕೂಡ ಇಲ್ಲಿ ಬಂದು ಪಪ್ಪೆ ಹೊಡಿತೀರಿ ಓ ಕರ್ನಾಟಕ ಕರ್ನಾಟಕ ಗೊತ್ತಿಲ್ಲ ಅಂತ ತಿಳಿದಿರ ಆಮೇಲೆ ನೋಡ್ರಿ ಮೊನ್ನೆ ಭಾರತಕ್ಕೆ ಏನು ಸಾಲ ಎಷ್ಟಾಗಿದೆ ಅಂದ್ರೆ ಸಂತೋಷ್ ಲಾಡ್ ಹೇಳ್ತಾರೆ ಎರಡ್ ಲಕ್ಷದ ಇಪ್ಪತ್ ಸಾವಿರ ಕೋಟಿ ಅಂತ ಕರ್ನಾಟಕದ ಎಕ್ಸ್ಟರ್ನಲ್ ಡೆಪ್ಟ್ ಈಗ ಚಾಟ್ ಜಿ ಪಿ ನೋಡಿ ಸೆವೆನ್ ತರ್ಟಿ ಸಿಕ್ಸ್ ಬಿಲಿಯನ್ ಡಾಲರ್ಸ್ ಇದೆ ಭಾರತದ ಎಕ್ಸ್ಟರ್ನಲ್ ಡೆಪ್ಟ್ ಭಾರತದ ಎಕ್ಸ್ಟರ್ನಲ್ ಡೆಪ್ಟ್ ಅನ್ನು ಅದನ್ನು ರೂಪಿ ಕನ್ವರ್ಟ್ ಮಾಡಿದ್ರೆ ಒಂದ್ ಅರವತ್ತೆರಡರಿಂದ ಅರವತ್ ಸಾವಿರ ಕೋಟಿ ಆಗುತ್ತೆ ಎರಡು ಲಕ್ಷದ ಇಪ್ಪತ್ ಸಾವಿರ ಕೋಟಿ ಎಲ್ಲಿ ಬರುತ್ತೆ ಲಾಡು